ರೀ ಪ್ರದೀಪ್ ಈಶ್ವರ್ ಅವರೇ, ಪ್ರತಾಪ್ ಸಿಂಹನವರ ವಿರುದ್ಧವಾಗಿ ಮಾತನಾಡುವಾಗ ತಾವು ಮೊದಲು ತಮ್ಮ ನಾಲಿಗೆಯನ್ನು ಸ್ವಚ್ಛವಾಗಿ ಇಟ್ಟಿಕೊಂಡು ತಾವು ಬಳಸುವಂತಹ ಪದಗಳನ್ನು ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ಳಿ. ರಾಮ, ಕೃಷ್ಣ, ತಾಯಿ ಚಾಮುಂಡೇಶ್ವರಿಯ ಬಗ್ಗೆ ಅಪಹಾಸ್ಯಗಳನ್ನು ಮಾಡುತ್ತಾ ಕೆಟ್ಟ ಕೆಟ್ಟದಾಗಿ ಹೇಳಿಕೆಗಳನ್ನು ನೀಡುತ್ತಿರುವಂತಹ ಸಂದರ್ಭಗಳಲ್ಲಿ ತಾವುಗಳೆಲ್ಲ ಎಲ್ಲಿ ಹೋಗಿರ್ತೀರಾ ಅಂತ ಅಂತಹ ಹೇಳಿಕೆಗಳನ್ನು ಖಂಡಿಸಿ ನಿಮ್ಮಂತಹ ರಾಜಕಾರಣಿಗಳು ಒಂದೇ ಒಂದು ಹೇಳಿಕೆಗಳನ್ನು ಸಹ ನೀಡೋದಿಲ್ವಲ್ಲ. ಲಜ್ಜೆಗೆಟ್ಟ ಮಾಜಿ ಸಂಸದ ಅಂತೆ, ಅವನಂತೆ ಇವನಂತೆ. ರೀ ಪ್ರದೀಪ್ ಈಶ್ವರ್ ಅವರೇ, ನೀವೊಬ್ಬರು ಶಾಸಕರಾಗಿದ್ದೀರಾ, ಪ್ರತಾಪ್ ಸಿಂಹನವರು ಸಂಸದರಾಗಿದ್ದಂಥವರು. ಒಬ್ಬರು ಮಾಜಿ ಸಂಸದರನ್ನು ಯಾವ ರೀತಿಯಾಗಿ ರಾಜಕೀಯವಾಗಿ ಮಾತನಾಡಿಸ್ಬೇಕು, ಹೇಳಿಕೆಗಳನ್ನು ನೀಡಬೇಕು ಅನ್ನುವಂತಹ ಕನಿಷ್ಠವಾದಂತಹ ಪ್ರಜ್ಞೆಯೂ ಸಹ ನಿಮಗಿಲ್ದಂಗೆ ಆಗೋಗ್ಬಿಡ್ತಲ್ಲ. ತಾವು ವಿದ್ಯಾರ್ಥಿಗಳಿಗೆ ಪಾಠವನ್ನು ಸಹ ಮಾಡ್ತೀರಾ, ಮುಂದೊಂದು ದಿನ ಅದೇ ವಿದ್ಯಾರ್ಥಿಗಳು ರಾಜಕೀಯವಾಗಿ ಹೇಳಿಕೆಗಳನ್ನು ನೀಡುವಂತಹ ಸಂದರ್ಭಗಳು ಬಂದಾಗ ತಮ್ಮನ್ನೇ ಅವನು ಇವನು ಅಂತ ಕರೆದ್ರೆ ಅದು ಯಾವ ರೀತಿಯಾಗಿರುತ್ತೆ ಒಮ್ಮೆ ಯೋಚನೆಯನ್ನು ಮಾಡಿ. ಪ್ರತಾಪ್ ಸಿಂಹನವರಿಗೆ MLA ಆಗುವಂತಹ ಯೋಗ್ಯತೆಯೂ ಸಹ ಇಲ್ಲವಂತೆ. ಅವ್ರಿಗೆ ಮುಂದಿನ ಬಾರಿ MLA ticket ಸಹ ಸಿಗಂತಹದ್ದು ತುಂಬ ತುಂಬ ಕಷ್ಟ ಅಂತೆ. ಪ್ರದೀಪ್ ಈಶ್ವರ್ ಅವರೇ, ಪ್ರತಾಪ್ ಸಿಂಹನವರ ಯೋಗ್ಯತೆ ಏನು, ಅವರ ಅರ್ಹತೆ ಏನು ಅನ್ನುವಂತಹದ್ದು ಕೇವಲ ಮೈಸೂರಿನ ಜನತೆಗೆ ಮಾತ್ರ ಅಲ್ಲ, ಇಡೀ ರಾಜ್ಯದ ಜನತೆಗೆ ತುಂಬ ತುಂಬ ಚೆನ್ನಾಗಿ ಗೊತ್ತು. ಪ್ರತಾಪ್ ಸಿಂಹನವರನ್ನು ಕೇಂದ್ರ ನಾಯಕರು ಗುರುತಿಸ್ತಾರೆ, ತಮ್ಮನ್ನು ಯಾರು ಗುರುತಿಸ್ತಾರೆ? ಕೇಂದ್ರ ನಾಯಕರು ಗುರುತಿಸ್ತಾರ ಪ್ರದೀಪ್ ಈಶ್ವರ್ ಅವರೇ? ನಮ್ಮ ರಾಜ್ಯದ ಜನತೆ ತಮ್ಮನ್ನು ಯಾವ ರೀತಿಯಾಗಿ ತುಂಬ ತುಂಬ ಚೆನ್ನಾಗಿ ಗುರುತಿಸ್ತಾರೆ ಅಂತ ನಾವುಗಳೆಲ್ಲ ತುಂಬ ತುಂಬ ಚೆನ್ನಾಗೇ ನೋಡಿದ್ದೀವಿ. ಪ್ರತಾಪ್ ಸಿಂಹನವರು ಎಲ್ಲ ರಾಜಕಾರಣಿಗಳ ಹಾಗೆ ಜಾತಿ ರಾಜಕಾರಣವನ್ನು ಮಾಡಿಕೊಂಡು ಬಕೆಟ್ ಹಿಡ್ಕೊಂಡು ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಪಡಿಸ್ತಲೇ ಅಭಿವೃದ್ಧಿಗಾಗಿ ಬಂದಂಥ ಹಣವನ್ನು ಸ್ವಂತಕ್ಕೆ ಖರ್ಚು ಮಾಡಿಕೊಂಡು ರಾಜಕೀಯವನ್ನು ಮಾಡಿದಿದ್ದರೆ ಅವರು ಇವತ್ತು ರಾಜಕೀಯವಾಗಿ ಎಲ್ಲೋ ಇರ್ತಾಯಿದ್ರು. ಅವರು ಯಾವತ್ತೂ ಸಹ ರೀತಿಯಾಗಿ ಮಾಡಲಿಲ್ಲ. ಅವರ ಕ್ಷೇತ್ರವನ್ನು ತುಂಬ ತುಂಬ ಚೆನ್ನಾಗಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಪ್ರದೀಪ್ ಈಶ್ವರ್ ಅವರೇ ಈ ರೀತಿಯಾದಂತಹ ಹೇಳಿಕೆಗಳನ್ನು ಕೊಡುವ ಬದಲು ನಿಮ್ಮ ಕ್ಷೇತ್ರವನ್ನು ಪ್ರತಾಪ್ ಸಿಂಹನವರ ರೀತಿಯಾಗಿಯೇ ಅಭಿವೃದ್ಧಿಯನ್ನು ಪಡಿಸಿ ಆಗ ಹೇಳಿ ಪ್ರತಾಪ್ ಸಿಂಹನವರಿಗೆ, ನೀವೇನು ಅಭಿವೃದ್ಧಿಯನ್ನು ಮಾಡುವಂತಹದ್ದು, ಬಂದು ನನ್ನ ಕ್ಷೇತ್ರವನ್ನು ಒಮ್ಮೆ ನೋಡಿ, ನಾನು ಯಾವ ಯಾವ ರೀತಿಯಾಗಿ ಅಭಿವೃದ್ಧಿಯನ್ನು ಪಡಿಸಿದ್ದೀನಿ ಅಂತ ಓಪನ್ ಚಾಲೆಂಜ್ ಹಾಕಿ ರಾಜಕೀಯವಾಗಿ. ಅದು ರಾಜಕೀಯ ಅಂತಂದರೆ ಹಾಗೆ ಓಪನ್ ಆಗಿ ಚಾಲೆಂಜ್ ಮಾಡಬೇಕು. ಈ ರೀತಿಯಾದಂತಹ ಹೇಳಿಕೆಗಳನ್ನೆಲ್ಲ ಕೊಟ್ಟರೆ ಏನಂತ ಬರುತ್ತೆ? ಪ್ರದೀಪ್ ಈಶ್ವರ್ ಅವರೇ ಅವರ ರೀತಿಯಾಗಿ ಅಭಿವೃದ್ಧಿಗಳನ್ನು ಪಡಿಸಿ ರಾಜ್ಯದ ಜನತೆ ಮುಂದೆ ಬಂದು ಮತವನ್ನು ಕೇಳಿ ನೀವು ಯಾವ ರೀತಿಯಾಗಿ ಗೆದ್ದಿರುವಂತಹದ್ದು ಅಂತ ಎಲ್ಲರಿಗೂ ತುಂಬ ತುಂಬ ಚೆನ್ನಾಗಿ ಗೊತ್ತು. ಮುಂದೆಯೂ ಸಹ ಚುನಾವಣೆ ಬರುತ್ತೆ, ಅಭಿವೃದ್ಧಿಯನ್ನು ಇಟ್ಟುಕೊಂಡು ನಿಮ್ಮ ಕ್ಷೇತ್ರದ ಜನತೆಯ ಮುಂದೆ ಹೋಗಿ ಹಾಗೆ ಈ ರೀತಿಯಾಗಿ ಒಂದೆರಡು ಹೇಳಿಕೆಗಳನ್ನು ನೀಡ್ತಿರ್ತೀರಲ್ಲ, ಅವ್ರು ಗೆದ್ದರೆ ನಾನು ರಾಜೀನಾಮೆ ನೀಡ್ತೀನಿ, ಇವ್ರಿಗೆ ಗೆದ್ದರೆ ರಾಜೀನಾಮೆ ನೀಡ್ತೀನಿ ಅಂತ ಆ ರೀತಿಯಾಗೆಲ್ಲ ಹೇಳಿಕೆಗಳನ್ನು ನೀಡೋದಕ್ಕೆ ಹೋಗಬೇಡಿ. ನಾನು ಹೇಳಿದ ಹಾಗೆ ಪ್ರತಾಪ್ ಸಿಂಹನವರ ರೀತಿಯಾಗಿ ರಾಜಕೀಯವಾಗಿ ಅಭಿವೃದ್ಧಿಗಳನ್ನು ಪಡಿಸಿ ನಿಮ್ಮ ಕ್ಷೇತ್ರವನ್ನು ಅವರ ಮುಂದೆ ಒಮ್ಮೆ ತೋರಿಸಿ ಮತವನ್ನು ಕೇಳಿ ಅಂತ ನಿಮ್ಗೆ ಹೇಳುತ್ತಾ ಮತ್ತೊಂದು ಮಾತನ್ನು ಹೇಳ್ತೀನಿ. ಪ್ರತಾಪ್ ಸಿಂಹನವರಿಗೆ ರಾಜಕೀಯವಾಗಿ ತುಂಬ ತುಂಬ ಅನುಭವ ಅನ್ನೋದು ಇದೆ. ನೀವಿನ್ನೂ ಇವಾಗ ತಾನೇ ಬಂದಿರೋಂಥವ್ರು, ಹೇಳಿಕೆಗಳನ್ನು ನೀಡುವಾಗ ಸ್ವಲ್ಪ ಪದಗಳನ್ನು ಸರಿಯಾಗಿ ಬಳಸಿ, ಯಾಕಂದರೆ ಯುವಜನತೆ ನೋಡ್ತಾ ಇರುತ್ತೆ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.